ಕಟ್ಟಡ ಕಾರ್ಮಿಕರಿಗೆ ಸರ್ಕಾರ ಒಂದು ಗುಡ್ ನ್ಯೂಸ್ ನೀಡಿದೆ. ಇನ್ಮುಂದೆ ಕಟ್ಟಡವನ್ನ ನಿರ್ಮಾಣ ಮಾಡುವಂತಹ ಕಾರ್ಮಿಕರು ಬೀದಿ ಬದಿಯಲ್ಲಿ ವಾಸ ಮಾಡುವಂತಿಲ್ಲ. ಅಂದ್ರೆ ಬೀದಿ ಬದಿ ಒಂದು ಗುಡಿಸ್ಲಾಕೊಂಡು ಏನು ವಾಸ ಮಾಡ್ತಾರಲ್ಲ, ಅದು ಇನ್ನು ಮುಂದೆ ತಪ್ಪತ್ತೆ. ಯಾಕೆ ಅಂದ್ರೆ ಈ ಬಾರಿಯ ಬಜೆಟ್ನಲ್ಲಿ ಕಟ್ಟಡ ಕಾರ್ಮಿಕರಿಗೋಸ್ಕರವಾಗಿ, ಅಂದ್ರೆ ನಿರ್ಮಾಣ ಸಂಸ್ಥೆಗಳಲ್ಲಿ ಮತ್ತೆ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿರುವಂತಹ ಕಾರ್ಮಿಕರಿಗೋಸ್ಕರವಾಗಿ ಈ ಬಾರಿಯ ಬಜೆಟ್ನಲ್ಲಿ ಸರ್ಕಾರ ಅಮೌಂಟ್ ಅನ್ನ ಎತ್ತಿಟ್ಟಿದೆ. ಅದು ಎಷ್ಟು ಅಂದ್ರೆ 100 ಕೋಟಿ ರೂಪಾಯಿ. ಯಾಕೆ ಇದನ್ನ ನಾನು ಒತ್ತಿ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಇದುವರೆಗೂ ನೀವು ನೋಡಿರ್ಬೋದು, ರಸ್ತೆ ಬದಿ ಹೋಗುವಾಗ ದೊಡ್ಡ ಬಿಲ್ಡಿಂಗ್ ಗಳನ್ನ ಕಟ್ಟುವಂತಹ ಕಟ್ಟಡದ ಕಾರ್ಮಿಕರು ಆ ಬಿಲ್ಡಿಂಗ್ ನ ಮುಂದೆ ಯಾವ್ದೋ ಒಂದು ಗುಡಿಸ್ಲು ಹಾಕೊಂಡು, ಅಂದ್ರೆ ಟಾರ್ಪಲ್ ಅನ್ನು ಹಾಕೊಂಡು ಅದ್ರ ಕೆಳಗೆ ತಮ್ಮ ಮಕ್ಕಳಿಗೆ ಊಟ ಮಾಡಿಸ್ಕೊಂಡು ಅಲ್ಲೇ ಅವರು ಇದ್ಕೊಂಡು ಉಳ್ಕೊಂಡು ತಿಂಗಳಾನ್ಗಟ್ಲೆ ಕಷ್ಟಪಡುವಂಥದ್ದನ್ನು ನೋಡಿದೀವಿ. ಇದನ್ನ ಗಮನಿಸಿದಂತಹ ನಮ್ಮ ಕಾರ್ಮಿಕ ಇಲಾಖೆ santosh lad ಸಚಿವರಾದ ನಂತರ ಏನ್ ಮಾಡಬಹುದು ಇದಕ್ಕೆ ಅಂತ ಯೋಚನೆ ಮಾಡಿದಾಗ ಅವರು ಒಂದು ಐಡಿಯಾವನ್ನ ಮಾಡ್ತಾರೆ. ಅದರ ಇಂಪ್ಲಿಮೆಂಟೇಷನ್ ಈಗ ಆಗ್ತಾ ಇದೆ. ಏನಂದ್ರೆ, ನಿನ್ನೆ ಸಿದ್ದರಾಮಯ್ಯನವರು budget ಅನ್ನ ಮಂಡಿಸಿದಾಗ ಸಿದ್ದರಾಮಯ್ಯನವರ ಬಜೆಟ್ ನಲ್ಲಿ 100 ಕೋಟಿ ರೂಪಾಯಿಗಳನ್ನ ಈ ರೀತಿ ಕಾರ್ಮಿಕರು ರಸ್ತೆ ಬದಿ ಇರುವಂತದ್ದನ್ನ ತಪ್ಪಿಸಬೇಕು ಅಂತ ಹೇಳಿ ಇಟ್ಟಿದ್ದಾರೆ. ಯಾಕೆ ಇದನ್ನ ನಾನು ಹೇಳ್ತಿದ್ದೀನಿ ಅಂದ್ರೆ, ಇದು ಕಾರ್ಮಿಕರಿಗೆ ಖಂಡಿತವಾಗ್ಲೂ ಗುಡ್ ನ್ಯೂಸ್. ಈಗ 10 ಜಿಲ್ಲೆಗಳನ್ನ ಆಯ್ಕೆ ಮಾಡ್ತಾರೆ. 10 ಜಿಲ್ಲೆಗಳಲ್ಲಿ ಇಂತಹ ಕಾರ್ಮಿಕರಿಗೋಸ್ಕರವಾಗಿ, ಅಂದ್ರೆ ಅಲ್ಲಿ ಆ ಊರು ಮತ್ತೆ ಆ ಜಿಲ್ಲೆಗಳಲ್ಲಿ ಕಟ್ಟಡ ನಿರ್ಮಾಣಕ್ಕೋಸ್ಕರವಾಗಿ ಯಾವ ಕಾರ್ಮಿಕರು ವಲಸೆ ಬರ್ತಾರೆ ಅಂತಹ ಕಾರ್ಮಿಕರಿಗೋಸ್ಕರವಾಗಿ ವಸತಿ ಸಮುಚ್ಚಯಗಳನ್ನ ತಾತ್ಕಾಲಿಕವಾಗಿ ನಿರ್ಮಾಣ ಮಾಡ್ತಾರೆ. ಹಂಗಾರೆ ಪರ್ಮನೆಂಟ್ ಆಗಿ ಏನ್ ಮಾಡ್ತಾರೆ ಅಂತಂದ್ರೆ, ಅದಕ್ಕೆ ಮತ್ತೆ ಮುಂದಿನ ಬಜೆಟ್ಗಳಲ್ಲಿ ಇನ್ನು 10 ಜಿಲ್ಲೆ, ಇನ್ನು 10 ಜಿಲ್ಲೆ ಆ ರೀತಿ ತಗೊಂಡು ಅದನ್ನ ಮಾಡ್ಬೇಕಾಗತ್ತೆ. ಈಗ ಆರಂಭಿಕವಾಗಿ 10 ಜಿಲ್ಲೆಗಳಿದೆ ಅಂದ್ರೆ, ಈಗ ಬೆಂಗಳೂರು ಸೇರಿದಂತೆ ಕೆಲವು 10 ಜಿಲ್ಲೆಗಳನ್ನು ತಗೊಂಡು ದೊಡ್ಡ ದೊಡ್ಡ ಜಿಲ್ಲೆಗಳೇನಿದೆ ಅವನ್ನ ತಗೊಂಡ್ರೆ ಕಟ್ಟಡ ನಿರ್ಮಾಣ ಕಾರ್ಯಗಳು ಅಲ್ಲಿಯೇ ಹೆಚ್ಚಾಗಿ ನಡೀತಾ ಇರೋದ್ರಿಂದ ಆ ರೀತಿಯ ಕೆಲವು ಜಿಲ್ಲೆಗಳನ್ನು ತಗೊಂಡು ಅಲ್ಲಿ ಕಟ್ಟಡಗಳನ್ನ ನಿರ್ಮಾಣ ಮಾಡ್ತಾರೆ. ಆ ನಿರ್ಮಾಣ ಮಾಡಿದಂತಹ ಕಟ್ಟಡಗಳಲ್ಲಿ ಏನ್ ಮಾಡಬಹುದು ಅಂತಂದ್ರೆ, ಈಗ ವಸತಿ ಬಂದಂತಹ ಯಾವ ಕಾರ್ಮಿಕರು ಇರ್ತಾರಲ್ಲ ಅವರು ಅಲ್ಲಿ ಉಳ್ಕೊಂಡು ತಮ್ಮ ಕೆಲಸವನ್ನ ಮಾಡಬಹುದು, ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಕೆಲಸವನ್ನ ಮಾಡಬಹುದು. ಇದಿಷ್ಟೇ ಅಲ್ಲದೆ ಆಶಾದೀಪ ಅನ್ನುವಂತಹ ಯೋಜನೆ ಅಡಿಯಲ್ಲಿ ಯಾವ ಅಭ್ಯರ್ಥಿಗಳು ಈಗಾಗಲೇ ಟ್ರೈನಿಂಗ್ ಅನ್ನ ಪಡೀತಾ ಇದ್ದಾರೆ ಸ್ಕಿಲ್ ಡೆವಲಪ್ಮೆಂಟ್ಗೋಸ್ಕರವಾಗಿ, ಅಂತಹ ಅಭ್ಯರ್ಥಿಗಳಿಗಾಗಿ ಅಂದ್ರೆ ಅವರಿಗೆ ವಿವಿಧ ಸೌಲಭ್ಯಗಳನ್ನ ಈ ಬಾರಿಯ ಬಜೆಟ್ ನಲ್ಲಿ ಒದಗಿಸಲಾಗಿದೆ. ಇದು ಕಟ್ಟಡ ಕಾರ್ಮಿಕರಿಗೆ ಸಿಕ್ಕಂತಹ ಮತ್ತೊಂದು ಬೆನಿಫಿಟ್. ಅಂದ್ರೆ ಅಪ್ರೆಂಟಿಸ್ ಟ್ರೈನಿಂಗ್ ಏನ್ ಮಾಡ್ತಾ ಇರ್ತಾರಲ್ಲ ಅಂಥವರಿಗೆ ಕೊಡುವಂತಹ ಸೌಲಭ್ಯಗಳಿದು. ಹಲವು ಸೌಲಭ್ಯಗಳನ್ನು ಅವರಿಗೂ ನೀಡಿದ್ದಾರೆ. ಇನ್ನೊಂದು ಗುಡ್ ನ್ಯೂಸ್ ಏನು ಕಾರ್ಮಿಕರಿಗೆ ಈ ಬಾರಿಯ ಬಜೆಟ್ ನಲ್ಲಿ ಅಂತ ಅಂದ್ರೆ, 311 ಕೋಟಿ ರೂಪಾಯಿಗಳನ್ನ ಅವರ ಆರೋಗ್ಯ ಸೇವೆಗಾಗಿ, ಅಂದ್ರೆ ಎಲ್ಲೆಲ್ಲಿ ಕನ್ಸ್ಟ್ರಕ್ಷನ್ ಕಂಪ್ನಿಗಳಲ್ಲಿ ಅಲ್ಲಿ ಇಲ್ಲಿ ನಿರ್ಮಾಣ ಸಂಸ್ಥೆಗಳಲ್ಲಿ ಕೆಲಸ ಮಾಡುವಂತಹ ಕಟ್ಟಡ ಕಾರ್ಮಿಕರು ಇರ್ತಾರಲ್ಲ, ಈ ಕಾರ್ಮಿಕರ ಆರೋಗ್ಯ ಸೇವೆಗಾಗಿ 311 ಕೋಟಿ ರೂಪಾಯಿಗಳನ್ನ ಈ ಬಾರಿಯ ಬಜೆಟ್ ನಲ್ಲಿ ಎತ್ತಿಟ್ಟಿದ್ದಾರೆ. ಹಾಗಾದ್ರೆ ಆ 311 ಕೋಟಿಯನ್ನ ಏನ್ ಮಾಡ್ತಾರೆ ಅಂತಂದ್ರೆ, ಈಗ ನೀವು ಕೇಳಿರ್ಬಹುದು, ಬೇರೆ ಬೇರೆ ಕಡೆ ಕೆಲಸ ಮಾಡುವಂಥವರಿಗೆ ESI ಸೌಲಭ್ಯ ಸಿಗುತ್ತೆ. ಅಂದ್ರೆ ಅವ್ರಿಗೆ ಅವ್ರ ಮನೆಯವರಿಗೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಆ ಆಸ್ಪತ್ರೆಗಳಲ್ಲಿ, ಅಂದ್ರೆ ಪರ್ಟಿಕ್ಯುಲರ್ ಆಗಿ ESI ಆಸ್ಪತ್ರೆಗಳೇನಿದೆ ಅಲ್ಲಿ ಅವರಿಗೆ ಚಿಕಿತ್ಸೆಯನ್ನ ನೀಡಲಾಗುತ್ತೆ ಉಚಿತವಾಗಿ. ಹಾಗೆ ಇನ್ಮೇಲೆ ಕಾರ್ಮಿಕರಿಗೂ ಕೂಡ ಈ ಕಾರ್ಮಿಕರ ESI ವ್ಯವಸ್ಥೆಯನ್ನ ಮಾಡಿ ಅಲ್ಲಿ ಅವರಿಗೆ ಅತ್ಯಂತ ಅಂದ್ರೆ ಅತ್ಯಾಧುನಿಕವಾದಂತಹ ಆರೋಗ್ಯ ಸೌಲಭ್ಯಗಳು, ಅವರಿಗೆ ಏನೋ ಒಂದು ಬ್ಲಡ್ ಟೆಸ್ಟ್ ಮಾಡಿಸೋದಿರ್ಬೋದು ಅಥವಾ ಮತ್ತೊಂದು ಮಗದೊಂದು ಕಾಯಿಲೆಗಳು ಬಂದಾಗ ಅವರಿಗೆ ಉಚಿತವಾದಂತಹ ಸೌಲಭ್ಯಗಳನ್ನು ನೀಡೋದಿರ್ಬೋದು, ಆರೋಗ್ಯ ಸೌಲಭ್ಯಗಳನ್ನು ನೀಡೋದು, ಯಾವ್ದಾದ್ರು ಶಸ್ತ್ರಚಿಕಿತ್ಸೆ ಬಂದಾಗ ಅದನ್ನು ಮಾಡಿಸೋದು, ಹೀಗೆ ಅಂದ್ರೆ ವಯಸ್ಸಾಗ್ತಾ ಏನಾದ್ರು BP sugar ಏನಾದರೂ ಬಂದಾಗ ಅದಕ್ಕೆ ಅವರಿಗೆ ಉಚಿತವಾದಂತಹ ಸೌಲಭ್ಯಗಳನ್ನು ನೀಡೋದು, ಈ ರೀತಿಯ ಕೆಲಸಗಳಿಗಾಗಿಯೇ 311 ಕೋಟಿ ರೂಪಾಯಿಗಳನ್ನ ಈ ಬಾರಿಯ ಬಜೆಟ್ನಲ್ಲಿ ಎತ್ತಿಟ್ಟಿದ್ದಾರೆ. ನಮ್ಮ ಕಾರ್ಮಿಕ ಸಚಿವರಾದಂತಹ santosh lad ಅವರನ್ನ ನಾವು ಶ್ಲಾಘಿಸಲೇಬೇಕು. ಇದು ಖಂಡಿತವಾಗ್ಲೂ ಒಳ್ಳೆ ಕೆಲಸ. ಇದು ಅರ್ಹರಿಗೆ ತಲುಪುವಂತೆ ನೋಡ್ಕೊಳ್ಳೋದು ಕೂಡ ಕಾರ್ಮಿಕ ಇಲಾಖೆಯ ಜವಾಬ್ದಾರಿ. ಹಾಗೆಯೇ ಕಾರ್ಮಿಕ ಇಲಾಖೆಯ ಜೊತೆ ಕೆಲವೊಂದು ವಿಚಾರದಲ್ಲಿ ಕೈ ಜೋಡಿಸೋದು ನಮ್ಮ ಸಮಾಜದ, ಈ ರಾಜ್ಯದ ಪ್ರಜೆಗಳಾದ ನಮ್ಮಂತಹವರ ಜವಾಬ್ದಾರಿ. ಯಾಕೆ ಅಂತ ಅಂದ್ರೆ 70% ಕಾರ್ಡ್ಗಳು, ಅಂದ್ರೆ ಯಾರ್ಯಾರು ನಾವು ಕಾರ್ಮಿಕರು ಅಂತ ಸರ್ಕಾರದಲ್ಲಿ ನೋಂದಾಯಿಸ್ಕೊಂಡಿದಾರಲ್ಲ ಅದರಲ್ಲಿ ಮುಕ್ಕಾಲು ಭಾಗ ಎಲ್ಲ ಬೋಗಸ್ ಕಾರ್ಡ್ಗಳಿದೆ ಅಂತ ಸಚಿವ santosh lad ಅವರು ಇತ್ತೀಚೆಗೆ ಅದನ್ನ ಬಹಳಷ್ಟು ಜನಜಾಗೃತಿ ಮೂಡಿಸ್ತಿದ್ದಾರೆ. ಅದನ್ನ ಕೇಳಿದಾಗ ನನಗೂ ಕೂಡ ಬೇಜಾರಾಯ್ತು. 30 ಜನರು ಅಷ್ಟೇ ಸರಿಯಾದ ಕಾರ್ಮಿಕರು ಅದನ್ನ ಪಡ್ಕೊಳ್ತಾ ಇರೋದು, ಇನ್ನು 70 ಜನ ಯಾರ್ಯಾರ್ದೋ ಪಾಲಾಗ್ತಾ ಇದೆ ಇವ್ರ ಕಾರ್ಮಿಕರಿಗೆ ಸಿಗಬೇಕಾದಂತಹ ದುಡ್ಡು ಅಂತ. ಅದ್ರ ಬಗ್ಗೆ ಈಗೇನು ಇಲಾಖೆ ಮೂಡಿಸ್ತಾ ಇರುವಂತಹ ಜಾಗೃತಿ ಇದೆ, ಅಭಿಯಾನ ಏನಿದೆ ಅಂದ್ರೆ ನಕಲಿ ಕಾರ್ಮಿಕ ಕಾರ್ಡ್ ರದ್ದತಿ ಅಭಿಯಾನ ಏನಿದೆ, ಅದಕ್ಕೆ ಎಲ್ಲರೂ ಕೈ ಜೋಡಿಸೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತೇನೆ. ನಮಸ್ಕಾರ.